ಲೇ ಬಸ್ಯ, ನಂಗೂ ಕುಡಿಯಕ್ ನೀರ್ ಕೊಳ್ಳೆ.
ಸಾರಿ ಲೇ ಶಿವ, ಬಾಯ್ ಹಚ್ ಕುಡ್ದ್ಬಿಟ್ನಿ.
ಆತ್ ಹೇಳ ಮಗನ. ಅವನು ನೀರ್ ಕೊಡಕ್ ಎಷ್ಟ್ ನಾಟಕ ಮಾಡ್ತಾನ.
ನೀರ್ ತರ ಕುಂಡಿಗ್ ಬಾರ ಅವನ್ಗ.
Good morning teacher.
ಯಾಕ್ರೀ ಸರ, ಕುಂಡ್ಯಾಗೇನ್ ಕುರ ಐತೇನ? ಎಲ್ರೂ ನೀನ್ ಗುಡ್ ಮಾರ್ನಿಂಗ್ ಹೇಳಕತ್ತಾರ, ನೀ ಏನ್ ಕುಂತಲ್ಲೇ ಕುಂತಿ? ಮುಕುಳ್ಯಾಗೇನ್ ಸೊಕ್ಕ? ನಿಲ್ಲೆ,
Good morning teacher.
ಸರಿಯಾಗಿ ನಿಲ್ಲ.
ಆಗಂಗಿಲ್ರಿ ಟೀಚರ್, ಅರ್ಜೆಂಟ್ ಆಗೈತ್ರಿ ಟೀಚರ್.
ಯಾಕ ಓಡು, ಜಲ್ದಿ ಓಡು, ಇಲ್ಲೇ ಹೇತ್ಗಿತ್ತಿ. ಸೈಲೆನ್ಸ್, ಕುಂದ್ರಿ ಎಲ್ಲ. ಎಲ್ರೂ ಓದ್ಕೊಂಬಂದಿರಿ? ಕ್ವಶನ್ಸ್ ಕೇಳಲಿ.
ಲೇ ಮಂಜ, ಟೀಚರ್ ಹೇಳಿದ್ ಓದ್ಕೊಂಬಂದಿ?
ಲೇ ಬಿಡ್ಲೆ, ನಾವು ಲಾಸ್ಟ್ ಬೆಂಚ್, ಅಲ್ಲಿಂದ ಎಲ್ಲರಿಗೂ ಕೇಳ್ಕೊಂಡ್ ಬರೋಷ್ಟಕ್ಕೆ ಬೆಲ್ ಹೊಡಿತಾರ.
ಯಪ್ಪ, ಈಗ ಮನ್ಸಿಗೆ ನಿರಾಳ ಆಯ್ತು.
ಇವತ್ ಫಸ್ಟ್ ಬೆಂಚಿಂದ ಬ್ಯಾಡ, ಲಾಸ್ಟ್ ಬೆಂಚಿಂದ ಕೇಳೋಣ. ನೀವು ಒನ್ ಬೈ ಒನ್ ಎದ್ದು A B C D phonics ಹೇಳ್ರಿ.
A for apple,
B for ball,
hmm
C for cat.
D D D for devil.
Devil
ಹ್ಞೂ ರೀ ಟೀಚರ್, ಡೆವಿಲ್ ನಮ್ D boss picture.
Picture picture ತೋರಿಸ್ತೀನಿ ಮಗನ ನಿಂಗ. ನಾಳೆ ಎ ಬಿ ಸಿ ಡಿ ನೂರ್ ಸಲಿ ಬರ್ಕಂಡ್ ಬಾ, ಗೊತ್ತಾತೇನ? ಏನಿದ
ಟೀಚರ್, ನೀವ ಹೇಳಿರಲ್ರಿ ಎ ಬಿ ಸಿ ಡಿ ನೂರ್ ಸಲ ಬರ್ಕೊಂಬ ಅಂತ.
ಬಾಳ್ ಶ್ಯಾನದಿ ಮಗನ. ಎ ಬಿ ಸಿ ಡಿ ಅಂದ್ರ A to Z twenty six alphabets.
ಆ
ಎಷ್ಟ ಹೇಳು ಗೊತ್ತಾತೇನ?
ಟ್ವೆಂಟಿ ಸಿಕ್ಸ್ ರೀ.
ಗೊತ್ತಾತೇನ್ ನಿಂಗೆ? ಬರ್ಕೊಂಡ್ ಬಾ ನಾಳಿಕ. ಅಲ್ಲ, ನೀವಿಬ್ರು ಯಾಕೆ ಒಟ್ಟಿಗೆ ಯಾವಾಗ್ಲೂ ಲಾಸ್ಟ್ ಬೆಂಚ್ನಾಗ ಕೂತ್ಕೊಂತೀರಿ?
ಬೋರ್ಡ್ ಚಲೋ ಕಾಣಿಸ್ತೈತೆ ಅಂತ ತಿಳ್ಕೊಂಡಿರ್ತೇವ್ರಿ.
ಓಹೋ, ಬಾಳ್ ದೊಡ್ಡ ಜಿರಾಪೆ ಅದಿ ನೋಡು ನೀನ್ ಹಿಂದೆ ಕೂರ್ಲಿಕ್ಕ. ಅಲ್ಲ, ಮುಂದೇನಾಗ್ಬೇಕು ಅನ್ಕಂಡಿ?
ಪೊಲೀಸ್ ಅಕ್ಕಿನ್ರಿ.
ತಾವು
ನಾ ಕಳ್ಳಾತೀನ್ರಿ ಟೀಚರ್.
ಕಳ್ಳ ಯಾಕ?
ಮುಂದಿವ ಪೊಲೀಸ್ ಆಗಿ ನಾ ಕಳ್ಳಾದ್ನಂದ್ರ ಇಬ್ರು ಒಂದೇ ಸ್ಟೇಷನ್ ಒಳಗ ಇರ್ಬೋದ್ರಿ.
ಹ್ಮ್, ಇಬ್ರು ಸಂಗೆ ಬಾಳ ಆಗ್ಯಾರ ನಿಂದ್ ಕುಂದ್ರಕ. ಬಾ ಮುಂದ್ ಕುಂದ್ರು. ಅಲ್ಲೇ ನೋಡ್ತಿ, ಬಂದ್ ಕುಂದ್ರು. ಕುಂದ್ರಲ್ಲಿ, ಅಲ್ಲೇ ನೋಡ್ತಿ, ಮುಂದ್ ನೋಡಲ್ಲಿ, ತಿರ್ಗ್ ಮುಂದ.
ಗಂಗಿ, ನೀ ನಂದು ಹೋಮ್ವರ್ಕ್ ಬರ್ದು ಕೊಡ್ತಿ?
ಹ್ಞೂ, ಬರ್ಕೊಡ್ತೇನಿ. ನೀ ನನ್ನ ಡೈರಿ ಮಿಲ್ಕ್ ಕೊಡಿಸ್ತಿ?
ಹಾ, ಕೊಡಿಸ್ತೀನಿ.
ಆಯ್
ಬಾಯ್
ಬಾಯ್. ತಗೋ ನಿನ್ನ ಹೋಮ್ವರ್ಕು, ನನ್ನ ಡೈರಿ ಮಿಲ್ಕು
ಹಿಡಿ ಮಿಲ್ಕ್ ಡೈರೆಕ್ಟ್ ಹಾಕ್ಸ್ಕೊಂಬಂದಿನಿ, ಕುಡಿ.
ತಗೋ, ನೀನೇ ಕೊಡಿ.
ಇವ್ ನೋವ್ನ ನೀರ್ ಬಾಳೆ ಮಿಕ್ಸ್ ಮಾಡ್ಯಾರ.
ಲೇ ಬಸ್ಯಾ, ನಂಗೂ ಅರ್ಧ ಪೆನ್ಸಿಲ್ ಮುರಿದ್ಕೊಳ್ಳೆ.
ಸಾರಿ ಲೇ ಶಿವ, ಕಡ್ದು ಬಿಟ್ಟಿನಿ,
ಆತಾತ್ ಬರೀ. ಅವನು ನಾಡ್ ಮರಿ ಹಾಕ್ದಂಗ ಎಲ್ಲದಕ್ಕೂ ಬಾಯ್ ಹಾಕ್ತಾನ.
ರೊಕ್ಕ ಕೊಟ್ಟಿನಿ. ಹ್ಮ್.
ಟೀಚರಿ, ನನ್ ಪೆನ್ಸಿಲ್ ಯಾರೋ ತೊಗೊಂಡಾರಿ.
ಮಂಜನ್ ಪೆನ್ಸಿಲ್ ಯಾರಾದ್ರೂ ತಗೊಂಡಿರಿ?
ತಗೊಂಡಿಲ್ಲ ಟೀಚರ್.
ತಗೊಂಡಿಲ್ಲ ಟೀಚರ್.
ಹ್ಮ್, ಯಾರು ತಗೊಂಡಿಲ್ಲ ಅನ್ಸ್ತದ. ನೀನ್ ಎಲ್ಲಾದ್ರೂ ಇಟ್ಟಿರ್ತಿ, ಹೋಗ್ ನೋಡ್.